ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಎಲ್ಲ ರೀತಿಯ ಹೋಮ್ವರ್ಕ್ಗಳನ್ನು ನಾವು ಈ ಚಾನಲ್ನಲ್ಲಿ ಹಾಕ್ತೀವಿ. ಅದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿರಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದೇ ರೀತಿ maths ಇರ್ಬೋದು, ಸುವೇಗ, ಸುಮೇರು, ಅದಾದಮೇಲೆ ರೇನ್ಬೋ, ಅದಾದಮೇಲೆ ಅಭ್ಯಾಸ ಲೆಕ್ಕಗಳಿರ್ಬೋದು, ಎಲ್ಲ ವಿಡಿಯೋಗಳನ್ನು ನಾವು ಈ ಚಾನಲ್ನಲ್ಲಿ ಹಾಕ್ತೀವಿ. ಅದಕ್ಕೋಸ್ಕರ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ನಾವಿವತ್ತು ನೋಡ್ತಾ ಇದ್ದೀವಿ ಫಿಫ್ತ್ ಸ್ಟ್ಯಾಂಡರ್ಡ್ ಸುವೇಗ ಏಳು, ಯಾವುದು ಕೋನಗಳು. ಒಂದು, ರೇಖಾಕೃತಿಗಳನ್ನು ಹೆಸರಿಸಿ ಅಂತ ಇದೆ. ಮೊದಲನೇದು ಬಿಂದು, ಎರಡನೇದು ರೇಖಾಖಂಡ, ಮೂರನೇದು ಕಿರಣ, ನಾಲ್ಕನೇದು ರೇಖೆ, ಐದನೇದು ಕೋನ, ಆರನೇದು ತ್ರಿಭುಜ ಅಥವಾ ತ್ರಿಕೋನ ಕೂಡ ಅನ್ನಬಹುದು. ಎರಡು ಏನಿದೆ, ಈ ಆಕೃತಿಗಳಲ್ಲಿ ಉಂಟಾಗಿರುವ ವಿವಿಧ ಕೋನಗಳನ್ನು ಬರೆಯಿರಿ. ಕೋನ ಎ ಒ ಸಿ, ಕೋನ ಎ ಒ ಡಿ, ಕೋನ ಬಿ ಒ ಸಿ, ಕೋನ ಬಿ ಒ ಡಿ ಐತಲ್ವಾ. ಸೊ ಅದೇ ರೀತಿ ಇಲ್ಲಿ ಕೂಡ ಎರಡರಲ್ಲಿ L M N N L N M M L N ಆಯ್ತಾ. ಮೂರನೇದು ಹಾಗೆ ಬರೆದಿದ್ದೇನೆ, ನಾಲ್ಕು ಬರೆದಿದ್ದೇನೆ, ಐದು ಕೂಡ ಬರೆದಿದ್ದೇನೆ, ಆರು ಕೂಡ ಕೋನಗಳನ್ನು ಬರೆದಿದ್ದೇನೆ. ಅದೇ ರೀತಿ ನೀವು ಬರ್ಕೊಳ್ಳಿ. ಅದಾದ ಮೇಲೆ ಏಳು ಕೂಡ ಹಾಗೆ ಇದೆ, ಎಂಟು ಬರೆದಿದ್ದೀನಿ, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ಆಯ್ತಾ. ಸೊ ಅದಾದಮೇಲೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ತಪ್ಪದೇ ಮಾಡಿಕೊಳ್ಳಿ, ಯಾಕಂದರೆ ಎಲ್ಲ ಹೋಮ್ವರ್ಕ್ಗಳನ್ನು ನಾವು ಹಾಕ್ತೀವಿ. ಅದಕ್ಕೋಸ್ಕರ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ, ಅಂದರೆ ನಾವು ಹಾಕಿರೋ ನೆಕ್ಸ್ಟ್ ವಿಡಿಯೋ ನಿಮ್ಮ ನಿಮಗೆ ಮೊದಲು ತಲುಪುತ್ತೆ. ನೀವು ಮೊದಲು ನೋಡಿ ಒಳ್ಳೆ marks ಗಳನ್ನು ಕೂಡ ಪಡೆಯಬಹುದು. ಮೂರೇನಿದೆ, ಇಂಗ್ಲಿಷ್ ವರ್ಣಮಾಲೆಯ ದೊಡ್ಡ ಅಕ್ಷರಗಳಲ್ಲಿ ಕೋನಗಳುಂಟಾಗುವ ಅಕ್ಷರಗಳು ಮತ್ತು ಕೋನಗಳು ಉಂಟಾಗದೇ ಇರುವ ಅಕ್ಷರಗಳನ್ನು ವಿಂಗಡಿಸಿ ಬರೆಯಿರಿ ಅಂತ ಇದೆ ಆಯ್ತಾ. ಕೋನಗಳನ್ನು ಉಂಟು ಮಾಡುವ ಅಕ್ಷರಗಳು A B D E F G H I J K L M N P R T V W X Y Z, ಇವು ಎಲ್ಲ ಅಕ್ಷರಗಳು ಕೋನಗಳನ್ನುಂಟು ಮಾಡುತ್ತವೆ. ಇನ್ಯಾವ ಕೋನಗಳನ್ನು ಉಂಟು ಮಾಡುವುದಿಲ್ಲ? ಸಿ ಮಾಡುವುದಿಲ್ಲ, G O Q Q S U ಇವು ಕೋನಗಳನ್ನುಂಟು ಮಾಡುವುದಿಲ್ಲ. ಅದೇ ರೀತಿ ನಾಲ್ಕು ಏನಿದೆ, ಕೆಳಗಿನ ಕೋನಗಳನ್ನು ಹೆಸರಿಸಿ ಕೋನದ ವಿಧ ಬರೆಯಿರಿ ಅಂತ ಇದೆ. ನಲವತ್ತು ಡಿಗ್ರಿ ಏನಾಗುತ್ತೆ? ಲಘು ಕೋನ ಆಯ್ತಾ. ಸೊ ಅದೇ ರೀತಿ ಎರಡನೇದು ಅರವತ್ತೈದು ಡಿಗ್ರಿ ಇದೆ, ಇದು ತೊಂಬತ್ತರಕ್ಕಿಂತ ಕಮ್ಮಿ, ಅಂದರೆ ಲಘು ಕೋನ, ಕೋನ ಪಿ ಕ್ಯೂ ಆರ್ ಐತಲ್ವಾ.
ಥರ್ಡ್ ಒನ್ ನೋಡಿ, P Q R equal to ತೊಂಬತ್ತು ಡಿಗ್ರಿ ಲಂಬಕೋನ. ನಾಲ್ಕನೇದು P Q R equal to ಒಂದೂರ ಇಪ್ಪತ್ತು ಡಿಗ್ರಿ ವಿಶಾಲ ಕೋನ. ಐದು ಏನಿದೆ, ಪಿ ಕ್ಯೂ ಆರ್ ನೂರ ಹತ್ತು degree, P Q R equal to ನೂರ ಹತ್ತು ಡಿಗ್ರಿ ವಿಶಾಲ ಕೋನ. ಆರು ಏನಿದೆ, ಎಂ ಒ ಎನ್ ಕೋನ ನೂರ ಎಂಬತ್ತು ಡಿಗ್ರಿ, ಇದು ಯಾವ್ದಾಗುತ್ತೆ? ಸರಳ ಕೋನ. ಅದೇ ರೀತಿ ಐದಿದೆ ನೋಡಿ, ಏನಿದೆ, ಕೆಳಗಿನ ಚಿತ್ರಗಳನ್ನು ಗಮನಿಸಿ ಇವುಗಳ ಉಪಯೋಗ ತಿಳಿಸಿ. ಒಂದೇನಿದೆ, ಸ್ಕೇಲ್ ಇದೆ ನೋಡಿ. ಸ್ಕೇಲ್ ಬೇಕಾದ ರೇಖಾಖಂಡ ಅಳೆಯಲು ಮತ್ತು ಎಳೆಯಲು ಉಪಯೋಗಿಸಲಾಗುತ್ತದೆ, ಆಯ್ತಾ. ಎರಡನೇದೇನಿದೆ, ಕೋನ ಮಾಪಕ ಇದೆ. ಕೋನ ಮಾಪಕವನ್ನು ಉಂಟಾದ ಕೋನವನ್ನು ಅಳೆಯಲು ಮತ್ತು ಬೇಕಾದ ಕೋನವನ್ನು ರಚಿಸಲು ಉಪಯೋಗಿಸುತ್ತಾರೆ. ಮೂರನೇದೇನಿದೆ, ಕೈವಾರ ಇದೆ. ಕೈವಾರವನ್ನು ನಮಗೆ ಬೇಕಾದ ಅಳತೆಯ ತ್ರಿಜ್ಯದ ವೃತ್ತವನ್ನು ರಚಿಸಲು ಬಳಸಲಾಗುತ್ತದೆ. ಇನ್ನಿದೆ ನೋಡಿ, ಏನಿದೆ, ಆರು, ಕೋನಗಳ ವಿಧಗಳನ್ನು ಕೋನಗಳ ಅಳತೆಗಳೊಂದಿಗೆ ಹೊಂದಿಸಿ ಬರೆಯಿರಿ ಅಂತ ಇದೆ. ಲಘು ಕೋನ ಯಾವುದು? ಎಫ್. ಲಘು ಕೋನ ಎಫ್ ಎಲ್ಲಿದೆ? ಇಲ್ಲಿ ಕೊನೆಗೆ ಇದೆ. ಲಘು ಕೋನ ಅಂತಂದ್ರೇನು? ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರುವ ಕೋನ ಎಫ್. ವಿಶಾಲ ಕೋನ ಅಂದ್ರೇನು? ಇ ಇದೆ ನೋಡಿ, ತೊಂಬತ್ತಕ್ಕಿಂತ ಹೆಚ್ಚು ನೂರ ಎಂಬತ್ತಕ್ಕಿಂತ ಕಡಿಮೆ, ಇದು ವಿಶಾಲ ಕೋನ. ಅದೇ ರೀತಿ ಲಂಬಕೋನ, ಲಂಬಕೋನ ಅಂದ್ರೆ ಯಾವುದು? ಎ ಇದೆ ನೋಡಿ, ತೊಂಬತ್ತು ಡಿಗ್ರಿ ಅಳತೆಯ ಕೋನ. ಸರಳ ಕೋನ ಬಿ ಇದೆ ನೋಡಿ, ಬಿ ಯಾವುದು? ನೂರ ಎಂಬತ್ತು ಅಳತೆಯ ಕೋನ, ಸರಳ ಕೋನ. ಸಂಪೂರ್ಣ ಕೋನ ಯಾವುದು? ಡಿ, ಮುನ್ನೂರ ಅರವತ್ತು ಡಿಗ್ರಿ ಅಳತೆಯ ಕೋನ, ಈತಲ್ವಾ. ಸರಳಾಧಿಕ ಕೋನ ಅಂದ್ರೆ ಉತ್ತರ ಯಾವ್ದಿದೆ? ಸಿ ಇದೆ. ಸರಳಾಧಿಕ ಕೋನ ಅಂದ್ರೆ ನೂರ ಎಂಬತ್ತಕ್ಕಿಂತ ಹೆಚ್ಚು ಮುನ್ನೂರ ಅರವತ್ತಕ್ಕಿಂತ ಕಡಿಮೆ, ಇದು ಸರಳಾಧಿಕ ಕೋನ. ಸರಳಾಧಿಕ ಅಂದ್ರೆ ಸರಳ ಕೋನ ನೂರ ಎಂಬತ್ತು, ಅದರ ಮೇಲೆ ಅಧಿಕ, ಸರಳಾಧಿಕ, ಈತಲ್ವಾ. ಇನ್ನು ಏಳು ನೋಡಿ ಏನಿದೆ, ಕೆಳಗಿನ ಕೋನಗಳನ್ನು ಅಳತೆಗಳ ಆಧಾರದಲ್ಲಿ ವಿಂಗಡಿಸಿ ಬರೆಯಿರಿ ಅಂತ ಇದೆ, ಆಯ್ತಾ. ಸೊ ಲಘು ಕೋನ ಯಾವ್ಯಾವ? ಇಪ್ಪತ್ತೈದು ಡಿಗ್ರಿ, ಎಂಬತ್ತೊಂಬತ್ತು ಡಿಗ್ರಿ, ಹತ್ತು ಡಿಗ್ರಿ, ಐವತ್ತೈದು ಡಿಗ್ರಿ. ಲಂಬ ಕೋನ ಒಂದೇ ಬರುತ್ತೆ, ತೊಂಬತ್ತು ಡಿಗ್ರಿ. ವಿಶಾಲ ಕೋನ ನೂರು, ನೂರ ನಲವತ್ತೈದು, ನೂರ ಎಪ್ಪತ್ತೊಂಬತ್ತು, ನೂರ ಎಂಟು ಡಿಗ್ರಿ. ಸರಳ ಕೋನ ಒಂದೇ ಬರುತ್ತೆ, ನೂರ ಎಂಬತ್ತು ಡಿಗ್ರಿ. ಸರಳಾಧಿಕ ಕೋನ ಎರಡ್ನೂರ ಐವತ್ತು ಡಿಗ್ರಿ, ಎರಡ್ನೂರ ನಲವತ್ತು ಡಿಗ್ರಿ. ಸಂಪೂರ್ಣ ಕೋನ ಮುನ್ನೂರ ಅರವತ್ತು ಡಿಗ್ರಿ, ಈತಲ್ವಾ. ಸೊ ಅದೇ ರೀತಿ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲ ರೀತಿಯ ಹೋಮ್ವರ್ಕ್ಗಳಿಗಾಗಿ. ಎಂಟು ಏನಿದೆ, ಕೆಳಗೆ ಕೊಟ್ಟಿರುವ ಗಡಿಯಾರದಲ್ಲಿ ಕೆಳಗೆ ತಿಳಿಸಿದ ಸಮಯವನ್ನು ಗುರುತಿಸಿ ಮುಳ್ಳುಗಳ ನಡುವೆ ಉಂಟಾದ ಕೋನದ ವಿಧ ಬರೆ, ಆಯ್ತಾ.
ನೋಡಿ, ಒಂದು ಮೂವತ್ತು ಒಂದು ಮೂವತ್ತು ಕೊಟ್ಟಿದ್ದಾರೆ ವಿಶಾಲ ಕೋನ. ಅದಾದ್ಮೇಲೆ ಒಂಬತ್ತು ಹದಿನೈದು ವಿಶಾಲ ಕೋನ, ಆರೂವರೆ ಅಂದರೆ ಆರು ಮೂವತ್ತು ಲಘು ಕೋನ, ಆಯ್ತಾ? ಅದಾದ್ಮೇಲೆ ಮೂರು ಗಂಟೆ ಐದು ನಿಮಿಷ ಲಘು ಕೋನ, ಏಳು ಗಂಟೆ ನಲವತ್ತೈದು ನಿಮಿಷ ಲಘು ಕೋನ, ಎಂಟು ಗಂಟೆ ಐವತ್ತೈದು ನಿಮಿಷ ಲಘು ಕೋನ. ಅದೇ ರೀತಿ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷ ಯಾವುದು ಬರುತ್ತೆ? ವಿಶಾಲ ಕೋನ. ಅದೇ ರೀತಿ ಹನ್ನೊಂದು ಗಂಟೆ ನಲವತ್ತು ನಿಮಿಷ ವಿಶಾಲ ಕೋನ, ಹತ್ತು ಗಂಟೆ ಹತ್ತು ನಿಮಿಷ ವಿಶಾಲ ಕೋನ ಐತಲ್ವಾ? ಇನ್ನು ನಾಲ್ಕು ಗಂಟೆ ನಲವತ್ತು ನಿಮಿಷ ಎಷ್ಟು? ವಿಶಾಲ ಕೋನ. ಐದು ಗಂಟೆ ಇಪ್ಪತ್ತೈದು ನಿಮಿಷ ಲಘು ಕೋನ, ಎರಡು ಗಂಟೆ ಹದಿನೈದು ನಿಮಿಷ ಲಘು ಕೋನ ಐತಲ್ವಾ? ಸೊ ಅದೇ ರೀತಿ ನಾವಿನ್ನೂ ನೋಡೋಣ. ಒಂಬತ್ತು, ಕೆಳಕಂಡ ಅಳತೆಯ ಕೋನಗಳನ್ನು ರಚಿಸುವಂತ ಇದೆ. ನಲವತ್ತು ಡಿಗ್ರಿ. ನೀವೇನ್ ಮಾಡ್ಕೊಳ್ಳಿ, ಮೊದಲು ಒಂದು ಲೈನ್ ಎಳ್ಕೊಳ್ಳಿ, ಅದಾದ್ಮೇಲೆ ಕೋನ್ ಮಾಪಕ ಇಲ್ಲಿಡಿ, ಅದಾದ್ಮೇಲೆ ನಲವತ್ತು ಡಿಗ್ರಿ ಇಲ್ಲಿ ತೋರಿಸುತ್ತೆ ಕೋನ್ ಮಾಪಕದಲ್ಲಿ, ಅಲ್ಲೊಂದು ಇಲ್ಲಿ ಪಾಯಿಂಟ್ ಮಾಡ್ಕೊಳ್ಳಿ ಒಂದು, ಅದಾದ್ಮೇಲೆ ಈ ಗೆರೆಯನ್ನ ಈ ಇಲ್ಲಿ ತಂದು ಕೂಡಿಸಿ. ಬಿನು ಎರಡು ಅರವತ್ತೈದು ಡಿಗ್ರಿ, ಮೂರು ಎಂಬತ್ತೈದು ಡಿಗ್ರಿ ಕೋನ, ನಾಲ್ಕು ಎಷ್ಟಿದೆ ತೊಂಬತ್ತು ಡಿಗ್ರಿ ಕೋನ, ಐದನೇದು ನೂರ ಎಂಬತ್ತು ಡಿಗ್ರಿ ಕೋನ ಸರಳಾದಿ ಇದು ಸರಳ ಕೋನ. ಅದಾದ್ಮೇಲೆ ಸಿಕ್ಸ್ತ್ ಒನ್ ಎಷ್ಟಿದೆ ನೂರ ನಲವತ್ತೈದು ಡಿಗ್ರಿ ಆಯ್ತಾ. ಅದಾದ್ಮೇಲೆ ಏಳು ನೂರ ಐವತ್ತು ಡಿಗ್ರಿ, ಎಂಟು ನೂರ ಎಪ್ಪತ್ತು ಡಿಗ್ರಿ ಕೋನವನ್ನು ಅಳೆಯಿರಿ ಆಯ್ತಾ. ಸೊ ಅದೇ ರೀತಿ ಇಲ್ಲಿ ಕಿರು ಪರೀಕ್ಷೆ ಒಂದು ಬಂತು ನೋಡಿ. ಒಂದು, ಕೆಳಗಿನ ಕೋನಗಳನ್ನು ಅಳತೆಗಳ ಆಧಾರದಲ್ಲಿ ವಿಂಗಡಿಸಿ ಬರೆಯಿರಿ. ಲಘು ಕೋನ ಹದಿನಾರು, ಎಂಬತ್ತೆಂಟು, ನಲವತ್ತೈದು, ಮೂವತ್ತೈದು ಡಿಗ್ರಿ. ಲಂಬಕೋನ ತೊಂಬತ್ತು ಡಿಗ್ರಿ, ವಿಶಾಲ ಕೋನ ನೂರ ಎಪ್ಪತ್ತೊಂಬತ್ತು, ನೂರು, ನೂರ ನಲವತ್ತೆರಡು ಡಿಗ್ರಿ, ಸರಳ ಕೋನ ನೂರ ಎಂಬತ್ತು ಡಿಗ್ರಿ. ಎರಡು ಏನಿದೆ, ಈ ಕೆಳಕಂಡ ಅಳತೆಯ ಕೋನಗಳನ್ನು ರಚಿಸು ಅಂತ ಇದೆ. ಮೂವತ್ತು ಡಿಗ್ರಿ, ತೊಂಬತ್ತು ಡಿಗ್ರಿ, ನೂರ ನಲವತ್ತು ಡಿಗ್ರಿ, ನೂರ ಎಂಬತ್ತು ಡಿಗ್ರಿ ಗೊತ್ತಾ. ಸೊ ಇಲ್ಲಿಗೆ ನಿಮ್ಮ ಯಾವುದು ಏಳನೇ ಪಾಠ ಕೋನಗಳು ಮುಗಿದಿರುತ್ತೆ. ಯಾವುದರಲ್ಲಿ? ಫಿಫ್ತ್ ಸ್ಟ್ಯಾಂಡರ್ಡ್ ಸುವೇಗದಲ್ಲಿ ಆಯ್ತಾ. ಸೊ ಅದೇ ರೀತಿ ಎಂಟನೇ ಅಧ್ಯಾಯ ಯಾವುದಿದೆ? ವೃತ್ತಗಳು. ಸೊ ಇದನ್ನ ನಾವು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಆದ್ದರಿಂದ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲ ರೀತಿಯ ಹೋಮ್ವರ್ಕ್ ವಿಡಿಯೋಗಳಿಗಾಗಿ. ಸಬ್ಸ್ಕ್ರೈಬ್ ಅಷ್ಟೇ ಮಾಡೋದಲ್ಲದೆ ನೋಟಿಫಿಕೇಶನನ್ನು ಆನ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಲೈಕ್ ಕೂಡ ಮಾಡಿರಿ ಆಯಿತಾ. ವಾಟ್ಸಪ್ನಲ್ಲಿ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳಿಗೆ. ಸೊ ನಾವು ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ.